ಏನಿಲ್ಲ, ಅದೇ ಯಾವ ಬೆಳೆ ಬೆಳೆದ್ರು ಒಂದ್ ಸ್ವಲ್ಪ ನೀಟಾಗಿ ಬೆಳ್ಕೊಂಡು ಹೋದ್ರೆ ಏನ್ ಸಮಸ್ಯೆ ಇಲ್ಲ.
ಹಾ ಹಾ ಮುತುವರ್ಜಿ ವಹಿಸಿ, ಆಸಕ್ತಿ ವಹಿಸಿ ಮಾಡ್ಬೇಕು.
ಮತ್ತೆ ಮಾಡ್ಬೇಕು.
ಹಾ ಹಾ
ಆದ್ರೂ ಹಿಂಗೆ ಇದೆ ಇವಾಗ ರೇಟ್ ಚೆನ್ನಾಗೈತೆ ಅಂತಾನೆ ಒಂದ್ 2 ಎಕರೆಗೆ ಹಾಕಿದ್ರೆ ಏನು ಸಿಗಲ್ಲ.
ಹಾ ಹಾ ಮೀಡಿಯಂ ಲಿಮಿಟ್ ಅಲ್ಲೇ ಇರ್ಬೇಕು.
ಲಿಮಿಟ್ ಆಗಿದ್ರೆ ಈಗ ಆದ್ರೂ ಹೋದ್ರು ಇವಾಗ ಹೇಳಿದ್ನಲ್ಲ ಹಂಗೆ ಒಂದಿಷ್ಟು ತಗೊಂಡೋದ್ವಿ, ಒಂದ್ 2000 ರೂಪಾಯಿ ಸೊಪ್ಪು ಮಾರ್ಕೊಂಡು ಅಷ್ಟೇ ಇರ್ಬೇಕು.
ಹಾ ಹಾ ಹಾ.
ಏ ಇದು ನೋಡು 500 ಶೂಟಿಗೆ 2000 ಬಂದ್ಬಿಡ್ತು, ಒಂದ್ 10,000 ಕೊಯ್ಯನಂದ್ರೆ ಹಂಗ್ ನಡೆಯಲ್ಲ.
ಓಕೆ. ನಡೆಯಲ್ಲ.
ಹಂಗ್ ಮುಂದ್ ಬಿದ್ರೆ ಎಲ್ಲ ಲಾಸ್ ಆಗ್ಬಿಡುತ್ತೆ, ಎಲ್ಲರಿಗೂ ಲಾಸ್ ಆಗುತ್ತೆ.
ಹಾ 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 ಹಾ
ಏನು ಇವಾಗ ಒಂದ್ ಅರ್ಧ ಎಕರೆ ಹಾಕೊಂಡು ಅಷ್ಟೇ ಇರ್ಬೇಕು.
ಅಷ್ಟೇ ಇರ್ಬೇಕು.
ಯಾವ್ದನ್ನಾಗ್ಲಿ ಒಂದ್ ಸ್ವಲ್ಪ ನೋಡ್ಕೊಂಡು ಮಾಡಿದ್ರೆ ಚೆನ್ನಾಗಿ ನಡೀತೈತೆ, ಏನ್ ಪರವಾಗಿಲ್ಲ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಇದೇ ಪುದಿನ ಒಳ್ಳೆ ಹಿಂಗ್ ಹೇಳಿದ್ರು ಮಾಹಿತಿ ಅಂತ ಹೇಳಿ ಒಂದ್ 2 ಎಕರೆಗೆ ಹಾಕ್ಬಿಟ್ರೆ ಏನು ಸಿಗಲ್ಲ, ಏನು ಸಿಗಲ್ಲ, ಲಾಸ್.
ಹಾ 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 ಏನೂ ಸಿಗಲ್ಲ. ಓಕೆ, 2 ಎಕರೆ ಗಟ್ಟಲೆ ಹಾಕಿದ್ರೆ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ. ಕೂಲರ್ ಇಟ್ಕೊಂಡು ಮಾಡಿದ್ರೆ ಏನೂ ಉಳಿಯೋದಿಲ್ಲ.
ಏನು ಉಳಿಯೋದಿಲ್ಲ, ಮನೆಯವರೇ ಮಾಡ್ಕೊಂಡು ಮಾಡ್ಬೋದು.
ಓಕೆ. ಹ್ಮ್ ಹ್ಮ್
ಈಗ ಏನೋ ಈ ಒಂದ್ ದಬಾಶಿ ಹಿಂಗೆ ನೋಡು ಆದಾಯ ಹಿಂಗೆ ಐತೆ, 4 ರೂಪಾಯಿ ಶೂಡು ಅಂತ ಹೇಳಿ ಒಂದ್ 2 ಎಕರೆಗೆ ಹಾಕ್ಬಿಟ್ರೆ ತಿರ್ಗಾ ಲಾಸ್ ಆಗ್ಬಿಡುತ್ತೆ.
ಹ್ಮ್ ಹೌದು. ಓಕೆ.
ಏನು ಒಂದ್ ಅರ್ಧ ಎಕರೆ.
ಆಮೇಲೆ ಏನಾಗುತ್ತೆ ಅಂತಂದ್ರೆ, ಇವಾಗ ನೀವಾಗ ಉದಾಹರಣೆಗೆ ಡೈಲಿ ದುರ್ಕ್ ಒಂದ್ 5,000 ಪುದೀನ ಶೂಟ್ ಬರ್ತಾವೆ ಅನ್ಕೊಳ್ರಿ.
ಹ್ಮ್ ಹ್ಮ್
ಎರಡೆರಡು ಎಕರೆ ಹಾಕ್ಬಿಟ್ಟು ಒಂದೇ ಸರಿ 20,000 ಶೂಟ್ ದುರ್ಕ್ ಬಂದ್ವು ಅಂದ್ರೆ 2 ರೂಪಾಯಿ ಇದ್ದಿದ್ದು 50 ಪೈಸೆ 25 ಪೈಸೆ ಆಗುತ್ತೆ.
ಹ್ಮ್ ಅಲ್ಲಿ 50 ಪೈಸಾ ಕೊನೆಗೆ ತಾಣರೇ ಇಲ್ದಂಗ ಆಗ್ಬಿಡುತ್ತೆ.
ತಗೊಳರ ಇಲ್ದಂಗ ಆಗುತ್ತೆ. ಓ, ಹಂಗೆ ಲಿಮಿಟ್ ಅಲ್ಲಿ ಇರ್ಬೇಕು.
ಹಂಗಾಗುತ್ತೆ. ಅದ್ರಾಗೂ 2 ಎಕರೆ ಇತ್ತಂದ್ರೆ ಇನ್ನು ಇವಾಗ ನೋಡು ಒಂದ್ 10 ಜನಕ್ಕೆ ಕೂಲರ್ ಕೊಯ್ದು ಎಲ್ಲಿಗೆ ಹಾಕಕ್ಕೂ ಬರಲ್ಲ.
ಹೌದೌದೌದು.
ಎಲ್ಲಿಗೆ ಸೇಲ್ ಮಾಡ್ತೀಯ?
ಹ್ಮ್
ಇವಾಗ ನಾವೇ ಇಬ್ರಲ್ಲಿ ಕೂಲರ್ದು ಬೇಡ ಏನು ಬೇಡ, ಎಷ್ಟಾಗುತ್ತೋ ಅಷ್ಟು ಕೊಯ್ಕೊಂಡು ಆರಾಮ್ ಮಾಡ್ಕೊಂಡ್ರೆ ಏನು ಅನ್ಸಲ್ಲ ಅನ್ಸುತ್ತೆ.
ಹ್ಮ್ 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 ಹಾ ಓಕೆ.
ಆಮೇಲೆ ಇದೇ ಹೇಳ್ಬಿಟ್ಟ ಅಂತ ಹೇಳಿ ಒಂದ್ 10 ಎಕರೆಗೆ ಹಾಕಿ ಅದೆಲ್ಲ ಮೈ ಮೇಲೆ ಬಂದ್ಬಿಟ್ರೆ ಕಷ್ಟ ಆಗುತ್ತೆ.
ಹಾ ಹಾ ಹೌದೌದು. ಓಕೆ.
ಅವಾಗ ಹಂಗ್ ಮೇಂಟೈನ್ ಮಾಡಕ್ ಆಗಲ್ಲ.
ಹಾ ಓಕೆ. ಅಣ್ಣ, ಈ ಪುದೀನ ಸೊಪ್ಪು ಈಗ ಕೊಯ್ತಾ ಇದೀರಲ್ಲ, ಕಟ್ಟು ಯಾವ ತರ ಇರ್ಬೇಕಣ್ಣ? ಕಲರ್ ಆದ್ರೂ ಶೈನಿಂಗ್, ಆಮೇಲೆ ಕಟ್ಟದ್ ದಪ್ಪ.
ಶೂಡ ಒಂದಿಷ್ಟು ಕೊತ್ತಂಬರಿಗಿನ ಒಂದ್ ಸ್ವಲ್ಪ ಸೈಜ್ ಇರ್ಬೇಕು, ನಮ್ ಕೈಯಾಗ ಒಂದ್ ಇಡೀ ಹಿಂಗ್ ಇರ್ಬೇಕು.
ಶೂಡು ಸೈಜ್ ಇರ್ಬೇಕು. ಹಾ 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 ಹಾ
ಒಂದ್ ಇಡೀ ಇದ್ರೆ, ಯಾಕಂದ್ರೆ ಇದೊಂದ್ ಸ್ವಲ್ಪ ಕಾಸ್ಟ್ಲಿ ರೇಟ್ ಇರುತ್ತಾ, ಯಾವ ಈ ಚಿಲ್ರ ಮನೆಯವ್ರ ಒಂದೊಂದ್ ಶೂಡ್ ತಗೊಂಡ್ಬೇಕಂದ್ರೆ ನೀವು 10 ಶೂಡ್ ಗಟ್ಲೆ ತಗೊಳಕ್ ಆಗಲ್ಲ.
ಹಾ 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 ಹೌದೌದೌದು.
ಒಂದ್ ಮನೆಗೆ ಒಂದ್ ಶೂಡ್ ಅಂದ್ರೆ ಇಷ್ಟಪ್ಪ ಇದ್ರೆ ಅವ್ರಿಗೆ ಚಿಲ್ರ ಮಾರೋರ್ಗೂ ಚೆನ್ನಾಗಿರುತ್ತೆ.
ಹಾ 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 ಓಕೆ. ಪುದೀನ ಸೊಪ್ಪು ಅಂತಂದ್ರೆ ತಗೊಂಬದೇ ಇದು ಚಿಲ್ರ, ಪಲ್ಕ ಸೊಪ್ಪು ಹಂಗೆ ಎರಡು ಎರಡು ಹಂಗೆಲ್ಲ ತಗೊಂಬಲ್ಲ.
ಚಿಲ್ರ. ಹಂಗೆ ತಗೊಂಡೋಗಲ್ಲ.
ಹಾ
ಮಿನಿಮಮ್ ಜಾಸ್ತಿ ಅಂದ್ರೆ ಫಂಕ್ಷನ್ಗೆ ಒಂದ್ 20 ಶೂಡ್ ತಗೊಂಡವ್ರು, ಅದರಿಂದ ಜಾಸ್ತಿ ಒಂದೊಂದೇ ಶೂಡ್ ಮನೆಗೆ ಹೋಗದ, ಅದಕ್ಕಾಗಿ ಒಂದು ಆಗ್ಬೇಕು ಒಂದಿಷ್ಟು ಶೂಡು ಅಂತೇಳಿ ಒಂದ್ ಲೆಕ್ಕ ಮಾಡಿರ್ತಾರೆ ಅದನ್ನ.
ಹ್ಮ್ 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 ಹ್ಮ್
ಕೊತ್ತಂಬರಿ ಆದ್ರೆ ಸಣ್ಣ ಶೂಡ್ ಕಟ್ತಾರೆ.
ಓಕೆ.
ಇದು ಒಂದ್ ಸ್ವಲ್ಪ ಒಂದ್ ಇಡೀ ಇರ್ಬೇಕು ನನ್ನ ಕೈಯಾಗೆ, ಒಂದ್ ಇಡೀ.
ಹಾ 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 ಓಕೆ ಅಣ್ಣ, ಇದು ಈ ಪುದೀನ ಸೊಪ್ಪು ಐತಲ್ಲ, ಈ ಪುದೀನ ಸೊಪ್ಪು ಈಗ ಕಟಾವ್ ಮಾಡ್ತಾ ಇದೀರಾ, ಹಿಂಗೆ ಒಂದ್ ವರ್ಷದಲ್ಲಿ ಎಷ್ಟು ಕಟಿಂಗ್ ಆಗುತ್ತೆ ಹೆಚ್ಚು ಕಮ್ಮಿ?
ಹೆಚ್ಚು ಕಮ್ಮಿ ಅಂದ್ರೆ ಒಂದು ಕಮ್ಮಿ ಅಂದ್ರೂನು ಒಂದು 10, ಒಂದು 8-10 ಅಂತೂ ಆಗುತ್ತೆ.
8ರಿಂದ 10 ಕಟಾವು.
10 ಆಗುತ್ತೆ.
ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, 8ರಿಂದ 10 ಕಟಾವ್ ಆಗುತ್ತೆ.
ಸ್ವಲ್ಪ ಹೆಚ್ಚು ಕಮ್ಮಿ. ಕಮ್ಮಿ ಅಂದ್ರೂನು ಒಂದ್ 6 ಅಂತೂ ಆಗೇ ಆಗುತ್ತೆ. ಹೆಂಗ್ ಬಂಡಾಟಕ್ಕೆ ಅಂದ್ರೂನು.
6 ಅಂತೂ ಆಗೇ ಆಗುತ್ತೆ. ಹಾ ಹಾ
ಜಾಸ್ತಿ ಅಂದ್ರೆ ವರ್ಷಕ್ಕೂ ತಿಂಗ್ಳಿಗೆ ಒಂದ್ 12 ಮಾಡ್ಲೇಬೋದು.
ಮಾಡ್ಲೇಬೋದು. ನೀವು ರೊಟ್ಟಿನ ಕರೆಕ್ಟ್ ಮ್ಯಾನೇಜ್ ಮಾಡ್ಕೊಂಡ್ರೆ ಮಾಡ್ಬೋದು.
ಹೆಂಗಂದ್ರೆ ಇದು ಕೊಯ್ಯೋದ್ ಲೇಟ್ ಆಗ್ಬಿಟ್ರೆ ನಮಗೆ ತಿಂಗ್ಳುಗಳು ಜಾಸ್ತಿ ಹೋಗ್ಬಿಡ್ತಾವೆ.
ಹಾ, ಅದೇ ಗೊತ್ತಾಯ್ತು. ಹ್ಮ್ ಹ್ಮ್ ಓಕೆ.
ತಿಂಗ್ಳುಗಳು ಆ ತರ ಹಂಗ.
ಇಲ್ಲೇನೋ ಕೊಯ್ಯರ್ ಲೇಟ್ ಆಯ್ತು, ನಿಮ್ಮವೇನೋ ಬೇರೆ ಕೆಲ್ಸಗಳಿದ್ವು.
ಬೇರೆ ಕೆಲ್ಸಗಳಿತ್ತು ನಿಲ್ಸಿದ್ದು.
ಹಾ ಹಂಗಾಗಿ ಅವಾಗ ಹಿಂದಕ್ಕೆ ಹೋಗುತ್ತೆ.
ಇದು ಇಷ್ಟೊತ್ತಿಗೆ ಕಂಪ್ಲೀಟ್ ಅಷ್ಟು ಹೋಗ್ಬೇಕಾಯ್ತು.
ಹಾ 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 ಹಾ
15 ದಿನ ಲೇಟ್ ಆಗ್ಬಿಟ್ಟೈತಿ ಈಗ. ಆದ್ರೂ ಲೇಟ್ ಆದ್ರೆ ಏನ್ ಪ್ರಾಬ್ಲಮ್ ಇಲ್ಲ.
ಹಾ
ಏನಂದ್ರೆ ಒಂದ್ ಕಟಿಂಗ್ ಲಾಸ್ಟಿಗೆ ನೀನ್ ಹೇಳ್ದಂಗೆ ವರ್ಷದ ಲೆಕ್ಕ ಕಟ್ಕೊಂಡು ಹೋದ್ರೆ ಒಂದ್ ಎರಡ್ ಟೈಮ್ ಕಟಿಂಗ್ ಕಮ್ಮಿ ಆಗುತ್ತೆ.
ಹಾ ಕಮ್ಮಿ ಆಗುತ್ತೆ.
ಅವಾಗ ಅಲ್ಲಿಗೆ ಒಂದು 50,000 ಆಗುತ್ತೆ ಅಂತ ಇಟ್ಕೊ ಒಂದ್ ರೌಂಡಿಗೆ.
ಹ್ಮ್ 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 ಹ್ಮ್
ಅಲ್ಲಿಗೆ ಒಂದ್ 50,000 ಎರಡು ಟೈಮ್ ಕಟಿಂಗ್ ಕಮ್ಮಿ ಆತಂದ್ರೆ 1 ಲಕ್ಷ ಹೋಯ್ತು.
ಹ್ಮ್ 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 ಓಕೆ
ಹಂಗೇನು ಮಾಡಕ್ಕಾಗಲ್ಲ. ನಡೀತತಿ, ಏನ್ ಪರವಾಗಿಲ್ಲ.
ಓಕೆ ಅಣ್ಣ, ಇದು ಈ ಪುದೀನ ಸೊಪ್ಪು ಗೌರ್ಮೆಂಟ್ ಗೊಬ್ಬರಕ್ಕೆ ಚೆನ್ನಾಗ್ ಬರುತ್ತಾ, ಕೊಟ್ಟಿಗೆ ಗೊಬ್ಬರ, ದನಿ ಗೊಬ್ಬರಕ್ಕೆ ಚೆನ್ನಾಗ್ ಬರುತ್ತಾ?
ಇದೆ ದನಿ ಗೊಬ್ಬರ, ಕುರಿ ಗೊಬ್ಬರ ಏನನ್ನ ಹಾಕು, ಫಸ್ಟ್ ಕ್ಲಾಸ್ ಬರುತ್ತೆ.
ಹಾ.
ಗೌರ್ಮೆಂಟ್ ಗೊಬ್ಬರಕ್ಕೆ ಅಷ್ಟೊಂದು ಇದ್ರಾಗ ಇರಲ್ಲ ಇದು.
ಇದ್ರಾಗಿರಲ್ಲ.
ಹಾಕಿದ್ರು ಒಂದ್ 2-3 ದಿನ ಹಿಂಗಿರುತ್ತೆ.
ಹಾ ಹಾ ಹಾ
ಆಮೇಲೆ ಮಾರ್ಕೆಟ್ಗೆ ಹೋದಾಗ ಕರ್ಗಾಗೋದು ಹಂಗಾಗುತ್ತೆ.
ಹಾ ಹಾ ಹಾ
ಈ ದನಿ ಗೊಬ್ಬರ, ಕುರಿ ಗೊಬ್ಬರ ಹಾಕ್ಬಿಟ್ರೆ ನೀನು ಒಂದ್ 2-3 ಕೊಯ್ಲು, 3-4 ತಿಂಗಳು, ಒಂದ್ ವರ್ಷನೇ ಅನ್ಕೊಂಬಿಡು.
ಹಾ ಹಾ
ಒಂದ್ ವರ್ಷದ ತಕನ ಇದೇ ತರ ಇರುತ್ತೆ ನೀರ್ ಒಂದ್ ಬಿಟ್ಕೊಂಬಿಟ್ರೆ.
ಹ್ಮ್ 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 ನೀರನ್ನು ಬಿಟ್ಕೊಂಡ್ರೆ. ಹಾ ಓಕೆ ಅಣ್ಣ, ಇದು ಕೊಯ್ಯೋದು ಕುಡುಗ್ಲ ಕೊಯ್ತಾ ಇದ್ರಲ್ಲ?
ಕುಡುಗಲ್ಲು.
ಕುಡುಗ್ಲು ಮಾಮೂಲು ದೊಡ್ಡ ಕುಡುಗ್ಲ, ಸಣ್ಣ ಕುಡುಗ್ಲ ಇದು?
ಈ ಮಾಮೂಲು ದೊಡ್ಡವಿದ್ರು ನಡೀತತೆ, ಎಂತವಿದ್ರು ನಡೀತತೆ. ಒಂದ್ ಸ್ವಲ್ಪ ಶಾರ್ಪ್ ಆಗಿರ್ಬೇಕು ಕುಡುಗಲ್ಲು.
ಕುಡುಗಲು. ಹಾ ಹಾ
ಶಾರ್ಪ್ ಆಗಿದ್ರೆ ಇದು ಶೂಡು ಲೆವೆಲ್ ಬರುತ್ತೆ.
ಹಾ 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 ಓಕೆ
ಅದೊಂದ್ ಸ್ವಲ್ಪ ಚೆನ್ನಾಗಿ ಇರ್ಲಿಲ್ಲ ಅಂದ್ರೆ ಎಲ್ಲ ಹಿಂದೆ ಇಲ್ಲ ಜ್ವಲ ಹಿಂಗ್ ಲೆವೆಲ್ ಬರಲ್ಲ ಈ ತರ.
ಹಾ ಓಕೆ, ಒಂದ್ಸರಿ ಯಾಕೆ ಹೇಳಿದ್ರೆ ಒಂದ್ಸರಿ ಬಂದ್ಬಿಡ್ಬೇಕು ಫಸ್ಟು.
ಒಂದ್ಸರಿ ಬಂದ್ಬಿಡ್ಬೇಕು, ಹಂಗೆ ಇಟ್ಕೊಂಬೇಕು.
ಹಾ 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 ಹಾ
ಹಂಗಾದ್ರೆ ಕುಡುಗಲ್ ಚೆನ್ನಾಗಿರುತ್ತೆ. ಈಗ ಇದಕ್ಕಿಟ್ಟು ಕುಡುಗಲ್ಲು ಬೇರೆ ಅದಕ್ಕೆ ಯೂಸ್ ಮಾಡಲ್ಲ.
ಬೇರೆ ಯೂಸ್ ಮಾಡಲ್ಲ, ಬರೀ ಸೊಪ್ಪಿಗೆ ಅಷ್ಟೇ.
ಇಲ್ಲ, ಇದಕ್ಕೆ ಇರುತ್ತೆ, ಬರೀ ಸೊಪ್ಪಿಗೆ ಇರುತ್ತೆ.
ಹಾ ಓಕೆ ಅಣ್ಣ, ಈಗ ನಾನು ನೋಡ್ತಾ ಇದ್ದೀನಿ, ಕಾಣ್ತಾ ಇದ್ದೀನಿ, ನೀರಾವರಿಗೆ ಸ್ಪ್ರಿಂಕ್ಲರ್ ಹಾಕೊಂಡಿದ್ರ. ಸ್ಪ್ರಿಂಕ್ಲರ್ ಯಾಕೆ ಇದು ಸ್ಪ್ರಿಂಕ್ಲರೇ ಚೆನ್ನಾಗಿ ಅಂತಾನ ಅಥವಾ ಆಯಾ ನೀರ್ ಪದ್ಧತಿನ? ನೀವು ನೋಡಿರೋ ಪ್ರಕಾರ ಎಲ್ಲ ಸ್ಪ್ರಿಂಕ್ಲರ್ ಅಲ್ಲ?
ಎಲ್ಲ ಸಿಂಪ್ಲೇರೆ ಅದು. ಇದು ಬಿಡ್ಬೋದು ನೆಲಕ್ ನೀರುನು ಬಿಟ್ರು ಅದು ಎಷ್ಟೇ ನೀರ್ ಕಟ್ತೀನಿ ಅಂದ್ರೆ ಅದಕ್ಕೆ ಟೈಮಿಂಗ್ಸ್ ಸಿಗಲ್ಲ ನಮಗೆ.
ಹಾ ಹಾ ಓಕೆ.
ಅದು ತೊಟ್ಟಿಗೆ ಸ್ಟಾಕ್ ಮಾಡ್ಬೇಕು, ತಿರ್ಗಾ ಇಲ್ಲಿ ಬಂದು ಒಬ್ರು ಕಟ್ಬೇಕು.
ಹ್ಮ್ ಹ್ಮ್ ಹ್ಮ್
ಇದಾದ್ರೆ ಒಂದ್ ವಾಲ್ ಓಪನ್ ಮಾಡ್ಬಿಟ್ರೆ ದಿನಕ್ಕೆ ಒಂದ್ ಗಂಟೆ ಆದ್ರೂ ಹಿಂಗ್ ಹೋಗ್ತಿರ್ತವೆ.
ಹ್ಮ್ ಹ್ಮ್
ಎಲ್ಲಾದ್ರೂ ಹೋಗ್ ಬಂದ್ರು ನಾವು ಈ ಯಾರ ಹೆಣ್ಮಕ್ಳು ಇದ್ರು ತಿರುಗ್ ಬಿಡ್ತಾರೆ ವಾಲ್.
ಹ್ಮ್ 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 ಆ ಕಡೆ ಆನ್ ಮಾಡಮ ಅಂತಂದ್ರೆ ಅವ್ರು ಆನ್ ಮಾಡ್ತಾರೆ, ಅದ್ರ ಪಡೆಯೋ ನೀರು ಹೋಗ್ಬಿಡ್ತವೆ.
ಆನ್ ಮಾಡೋ ಈ ಕಡೆ ನೀರು ಹೋಗ್ಬಿಡ್ತವೆ. ನಮಗೆ ಒಂದ್ ಸ್ವಲ್ಪ ನೀರ್ ಬಿಡ್ಬೇಕು, ಬಾಡ್ಬಿಟ್ಟೈತೆ ಸೊಪ್ಪಿಗೆ ಕೊಯ್ಬೇಕು.
ಹ್ಮ್ ಹ್ಮ್
ಒಂದ್ ಸ್ವಲ್ಪ ಹೊತ್ತು ಒಂದ್ 10 ನಿಮಿಷ ಆನ್ ಮಾಡ್ಬಿಟ್ರೆ ಕೊಯ್ಯಕ್ಕೂ ಈಜಿ ಆಗ್ಬಿಡುತ್ತೆ, ಕಳಕಳ ಅನ್ಸುತ್ತೆ.
ಹ್ಮ್ ಹ್ಮ್ ಕೊಯ್ಯಕ್ಕೂ ಇದಾಗುತ್ತೆ. ಓಕೆ ಅಣ್ಣ, ಇದು ಪೂರ್ವ ಪಶ್ಚಿಮ ಈ ಲೈನ್ಗಳನ್ನ ಎಷ್ಟು ಅಡಿ ಒಂದೊಂದು ಹಾಕೊಂಡಿದ್ರೆ ಹೆಂಗ್ ಹೆಂಗ್ ಹೇಳ್ಕೊಂಡ್ರೆ ಸ್ವಲ್ಪ?
ಕಟ್ಟ ನೀರೇನ್ ಹೇಳ್ಬೇಡ. ಇವು ಇದು ಜೆಟ್ ಮೇಲೆ ಹೋಗುತ್ತೆ.
ಹಾ ಓಕೆ.
ಇದು ದೊಡ್ಡ ಜೆಟ್ಟು. ಇದು ದೊಡ್ಡ ಜೆಟ್ರಿದ್ದ 10 10 ಹಾಕಿದ್ವಿ ಎರಡು ಕಡೆಗೂ.
ಹಾ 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 ಎರಡು ಕಡೆಗೂ 10.
10 10.
ಈ 10 10 ಹಾಕಿರೋದು ಇಷ್ಟು ಸೆಂಟ್ರಿಗೆ ಎಷ್ಟು ಗ್ಯಾಪ್ ಇದ್ರು ಕವರ್ ಮಾಡ್ಕೊಂಬತ್ತೆ.
10 10 ಇದ್ರೆ ಇದು ಸುತ್ತೂರ ಒಂದು 5 ಅಡಿ ಲೆಕ್ಕಾಚಾರ ಚಿಮ್ತಿರ್ತತಿ ಇದು.
ಹಾ ಚಿಮ್ತಾ ಇರುತ್ತೆ. ಓಕೆ.
ಒಂದ್ ಜೆಟ್.
ಹ್ಮ್ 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 ಹ್ಮ್
ಇದ್ರಾಗೆ ಸಣ್ಣ ಜೆಟ್ಟು ಬರ್ತವೆ, ಅವು ಆದ್ರೆ 8 8 ಮಾಡ್ಬೇಕು.
8 8 ಮಾಡ್ಬೇಕು. ಇದು ದೊಡ್ಡ ಜೆಟ್ ಹಾಕಿರೋದ್ರಿಂದ 10 10 ಹಾಕೊಂಡಿದ್ರ.
ಸಣ್ಣ ಜೆಟ್ ಆದ್ರೆ 10 10 ಇರುತ್ತೆ. ಒಂದ್ ಸ್ವಲ್ಪ ಏನಂದ್ರೆ 2 ಬ್ಯಾಚ್ ನೀರ್ ಬಿಡ್ಬೇಕು.
ಹಾ ಹಾ ಹಾ
ಇದು ದೊಡ್ಡ ಜೆಟ್ ಅಲ್ಲ, ಒಂದ್ ಬೋರಿಗೆ ಬಿಟ್ರೆ 2 ಸರಿ ಬಿಡ್ಬೇಕು.
ಹಾ ಹಾ ಹಾ
200 ಜೆಟ್ ಇದಾವೆ.
200 ಜೆಟ್ ಅದಾವ.
100 100 ಜೆಟ್ಟಿಗೆ ಒಂದೊಂದ್ಸಲಿ ಬಿಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಏನ್ ಮಾಡ್ಬಿಡ್ತೀವಿ, ನಮ್ಮ 2 ಬೋರ್ ಒಂದೇ ಸಲ ಆನ್ ಮಾಡ್ಬಿಡ್ತೀವ, 100 100 ಜೆಟ್ಟಿಗೆ ಹೊಡೆದ್ ಬಿಡ್ತಾವೆ.
ಹ್ಮ್ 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 ಹ್ಮ್
ಹಂಗಾಗಿ ಏನ್ ಸಮಸ್ಯೆ ಅನ್ಸಲ್ಲ.
ಓಕೆ ಅಣ್ಣ, ಈಗ ಈ ಪುದೀನ ಸೊಪ್ಪು 9ನೇ ವರ್ಷ ರನ್ನಿಂಗ್ ಐತೆ. ನೀವು ಬೇರೆ ಕಡೆ ತಂದಿರೋರಾಗಿರಿ, ನಮ್ಮ ರಿಲೇಷನ್ ಅಲ್ಲೂ ಸೊಪ್ಪು ಹಾಕಿದಾರೆ ಅಂತ ಹೇಳಿದ್ರಿ. ಇದಕ್ಕೆ ಒಂದು ಆಯುಷ್ ಅಥವಾ ಎಷ್ಟು ವರ್ಷ ಆದ್ಮೇಲೆ ಇದ್ರದ್ದು ಇಳುವರಿ ಕಮ್ಮಿ ಆಗುತ್ತೆ ಅಥವಾ ಬರ್ತಾನೆ ಇರುತ್ತಾ ಹೆಂಗೆ ಅಂತ ಏನಾರು ಐಡಿಯಾ ಇದೆಯಾ?
ಅದೇ ಆ ತರ ಏನು ಗೊತ್ತಿಲ್ಲ, ನಾವು ಬೆಳೆದಿದ್ದು ಇದು ಇದಕ್ಕೆ.
ಹಾ, ಓಕೆ.
ಈ ವಯಸ್ಸು ಯಾವ್ದಕ್ಕೂ ಬರಲ್ಲ, ಯಾವ ಬೆಳೆಗೂ ಬರಲ್ಲ ಅನ್ಸುತ್ತೆ.
ಓಕೆ, ಸುಮ್ ಬರ್ತಾನೆ ಇರುತ್ತೆ ಕಂಟಿನ್ಯೂ.
ಬರ್ತಾನೆ ಇರುತ್ತೆ ಅಷ್ಟೇ, ಕಂಟಿನ್ಯೂ ನೀರು ಗೊಬ್ಬರ ಹಾಕಿದ್ರೆ.
ಹಾ ಹಾ.
ಇದಕ್ಕೆ ಆಯಾಸ ಇಲ್ಲ ಅನ್ಸುತ್ತೆ ನನಗೇನು.
ಅಣ್ಣ, ಫಸ್ಟ್ನೇ ವರ್ಷ ಎರಡನೇ ವರ್ಷ ಹೆಂಗೆ ಬರ್ತೈತೆ ಅದೇ ತರನೇ ಈಗಲೂ ಬರ್ತೈತಾ?
ಈಗಲೂ ಅದೇ ತರಾನೇ ಬರ್ತೈತಿ.
ಹೌದಾ?
ಈ ಫಸ್ಟ್ನೇ ವರ್ಷ ಏನಿತ್ತು ಈ ಕಾಣ್ತಿರೋದು ಅದೇ ತರಾನೇ ಐತಿ.
ಹಾ, ಅದೇ ತರನೇ ಐತೆ.
ಹ್ಮ್ ಹ್ಮ್.
ಹಾ, ಸ್ಟಾರ್ಟಿಂಗ್ ಚೆನ್ನಾಗ್ ಬಂದ್ ಈಗ ಡೌನ್ ಆಗೋದು ಹಂಗೆಲ್ಲ ಏನಿಲ್ಲ?
ಹಂಗೇನಿಲ್ಲ, ಹಂಗ್ ಡೌನ್ ಆಗುತ್ತೆ, ಆಗಲ್ಲ ಅಂತಲ್ಲ.
ಹಾ
ಇವಾಗ ಹೋದ್ನೇ ವರ್ಷ ಒಂದ್ 2 ಲೋಡ್ ದನಿ ಗೊಬ್ಬರ ಹಾಕಿದ್ದೆ ಅರ್ಧ ಎಕರೆಗೆ.
ಹಾ
ಅದ್ರಿಂದ ಅಲ್ಲಿ ಅವಾಗ್ಲಿದ್ದ ಹಿಂಗೆ ಬರ್ತಾನೆ ಇತ್ತು ಅದು. ಅವಾಗ ಒಂದ್ ಸ್ವಲ್ಪ ಹಿಂಗೆ ಅಲ್ಲೇ ಸಣ್ಣ ಕಡ್ಡಿ ಹೈಟ್ ಕಮ್ಮಿ ಆಗಿತ್ತು, ಕ್ವಾಲಿಟಿ ಕಮ್ಮಿ ಆಗಿತ್ತು.
ಹಾ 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 ಹಾ. ಕ್ವಾಲಿಟಿ ಕಮ್ಮಿ ಆಗಿತ್ತು. ಹ್ಮ್ ಹ್ಮ್
ಅವಾಗ ಒಂದು ಮೊನ್ನೆ ಹೋದ್ನೇ ವರ್ಷ ಒಂದ್ 2 ಲೋಡ್ ದನಿ ಗೊಬ್ಬರ ಹಾಕಿ ಹಂಗೆ ಬಿಟ್ಟು ಸರಿ ನೀರ್ ಬಿಟ್ಬಿಟ್ವಾ.
ಹ್ಮ್ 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 ಹ್ಮ್.
ಅವಾಗಿದ್ದ ಫಸ್ಟ್ನೇ ಕ್ವಾಲಿಟಿನೇ ಬರ್ತೈತಿ, ಏನ್ ಪರವಾಗಿಲ್ಲ.
ಓಕೆ ಅಣ್ಣ, ಇವಾಗ ಇದು ನೀವು ಕುತ್ಕೊಂಬಕ್ಕೆ ಏನೋ ಚೇರ ಏನೋ ಪುಟ್ಟಿನ ಹಾಕೊಂಡು ದೇಕ್ತಾ ಇದೀರಾ, ಯಾಕೆ ಪುಟ್ಟಿ ಹಾಕೊಂಡಿರ, ಯಾಕೆ ಹಂಗ್ ದೇಕ್ತಾ ಇದೀರಾ? ಅದು ನಿಮ್ಗೇನು ಒತ್ತುತ್ತೆ ಅಂತನಾ, ಕಲೆ ಆಗುತ್ತೆ ಅಂತನಾ?
ಅದು ಕಲೆ ಜಾಸ್ತಿ ಇದ್ರದ್ದು.
ಹೌದಾ?
ಇದೆಲ್ಲ ಬ್ಲಾಕ್ ಆಗ್ಬಿಡ್ತಾವ ಬಟ್ಟೆಗಳೆಲ್ಲ.
ಹಾ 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 ಹಾ
ಏನ್ ಮಾಡಿದ್ರು ಕ್ಲಿಯರ್ ಆಗಲ್ಲ.
ಹಾ ಹಾ.
ಹಂಗೆ ನಾವು ಅದು ಫಸ್ಟ್ಗೆ ಈ ಚೀಲ ಹಾಕ್ಯಂತಿದ್ವಿ ಒಡಕ್ಕೆ, ಅವನು ಯಾಕೆ ಸೂಟ್ ಆಗ್ಲಿಲ್ಲ.
ಅದಕ್ಕೆ ಅಡಿಕೊಂದ ಪುಟ್ಟಿ ಮಾಡ್ಕೊಂಡಿದ್ದೀರಾ ಪ್ಲಾಸ್ಟಿಕ್. ಹಾ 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 ಹಾ.
ಅವಾಗ ಹಂಗೆ ನೋಡಿ ಟಬ್ ಸಿಕ್ಕುವು.
ಹ್ಮ್ ಹ್ಮ್ ಹ್ಮ್
ಈ ವೇಸ್ಟ್ ಇದ್ವಾ ಎಲ್ಲ ಕಂಟೆಲ್ಲ ಒಡೆದೋಗಿದ್ವು.
ಹ್ಮ್ ಹ್ಮ್ ಹ್ಮ್
ನೋಡಿದ್ವಿ ಒಂದ್ ದಿವಸ ಹಿಂಗೆ ಕುತ್ಕೊಂಡು ನಮ್ಮನೆ ನೋಡ್ತಾ ಚೆನ್ನಾಗ್ ಅನಿಸ್ತು.
ಹ್ಮ್ ಹ್ಮ್
ಇವಾಗ ಏನ್ ಪ್ರಾಬ್ಲಮ್ ಇಲ್ಲ, ಏನ್ ಕಾಲ್ ನೋವು ಬರಲ್ಲ.
ಹ್ಮ್ ಹ್ಮ್ ಹ್ಮ್.
ಈ ಕುಕ್ಕರ್ಗೆಲ್ಲ ಕುಕ್ಕೊಂಡು ಕುಕ್ಕೊಂಡು ಇವೆಲ್ಲ ನೋವು ಬಂದ್ಬಿಡ್ತಾವ.
ಅದೇ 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 ಅದೇ.
ಹಿಂಗಾದ್ರೆ ಊಟಕ್ಕೆ ಕುಕ್ಕೊಂಡು ಕುಕ್ಕೊಂಡ್ಬಿಟ್ಟಿವಿ ಸಿಸ್ಟಮ್ ಆಗಿ.
ಹಾ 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 ಹಾ.
ಸಂಜೆವರೆಗೂ ಕುಕ್ಕೊಂಡ್ರು ಏನು ಅನ್ಸಲ್ಲ, ಆರಾಮಾಗಿ ಹೋಗ್ತಿರ್ತೀವಿ ಹಂಗೆ.
ಏನು ಅನ್ಸಲ್ಲ, ದೇಕೆಂಟ ಹೋಗ್ಬೋದು. ಓಕೆ ಓಕೆ ಅಣ್ಣ, ಇವಾಗ ನೀವು ಈಗ ಇದನ್ನ ಈ ಕೆಲಸ ಕೃಷಿ ಕೆಲಸ ಮಾಡ್ಕೊಂಡ್ ಬರ್ತಿದ್ರಲ್ಲ, ಮನೆಯಾಗೆ ನಿಮ್ಗೆ ಎಷ್ಟು ಸಪೋರ್ಟ್ ಇರ್ಬೇಕು? ಅಪ್ಪ ಅಮ್ಮಂದಾಗ್ಲಿ ಅಥವಾ ನಿಮ್ ಮನೆಯವ್ರದಾಗ್ಲಿ. ಒಂದೊಂದ್ ಸಪೋರ್ಟ್ ಅಂದ್ರಣ ನಿಮ್ ಜೊತೆಗೆ ಬಂದು ಹೆಲ್ಪ್ ಮಾಡೋದಾಗಿರುತ್ತೆ.
ಇವಾಗ ಹ್ಮ್ ಹ್ಮ್
ಇನ್ನೊಂದು ವಿಚಾರದಾಗ ಏನಾಗಿರುತ್ತೆ ಅಂದ್ರೆ, ನಾನು ಏನಾರು ಮಾಡ್ಕೊಂಡ್ಲಿ ನಮ್ ಪಡೆ ನಮ್ಮನ್ ಬಿಡೋದು ಆಗಿರುತ್ತೆ.
ಹ್ಮ್ ಹ್ಮ್
ಎರಡ್ ರೀತಿ ಕೆಲವ್ರು ಹೊಲ್ದಾಗ ಕೆಲಸ ಮಾಡಕ್ ಬಿಡಲ್ಲ, ಅದ್ನ್ಯಾತ ಸೊಪ್ಪು ಹಾಕ್ತಿ ಅಂತ ಇದನ್ನ ಮಾಡ್ತಾರೆ.
ಹ್ಮ್ ಅದು ಕರೆಕ್ಟೇ.
ಹಂಗೆ ನಿಮ್ ಮನೆಗೆ ನಿಮ್ಗೆ ಎಷ್ಟು ತರ ಸಪೋರ್ಟ್ ಇದೆ, ಎಷ್ಟು ಮನೆಗಳದ್ದು ಎಷ್ಟು ಸಪೋರ್ಟ್ ಇದ್ರೆ ನೀವು ಚೆನ್ನಾಗಿ ಇದನ್ನ ಮಾಡ್ಬೋದು.
ಇವಾಗ ಎಲ್ಲರದು ಸಪೋರ್ಟ್ ಇರ್ಬೇಕು.
ಹ್ಮ್
ಈಗ ನಾನು ಒಬ್ಬನೇ ಬಂದು ಇದನ್ನ ಕೊಯ್ತೀನಿ ಅಂದ್ರೆ ಆಗಲ್ಲ ನನಗೆ.
ಹ್ಮ್ ಹ್ಮ್ ಹ್ಮ್.
ಏ ನಡಿ ಹೋಗನ್ರಿ ಕೊಯ್ಯನ್ರಿ ಅಂದ್ರೆ ಒಂದ್ ಸ್ವಲ್ಪ ಬೇಗನೂ ಆಗುತ್ತೆ, ಕೆಲ್ಸನೂ ಚೆನ್ನಾಗಾಗುತ್ತೆ.
ಹಾ ಹಾ ಹಾ.
ಈಗ ಇಂಥದ್ ಯಾತನ ಹಾಕ್ಬೇಕು ಬೆಳೆ, ಈಗ ಟೊಮೊಟೊ ಹಾಕಿ ನಾನೊಬ್ಬನ ಹಾಕ್ಬೇಕು ಟೊಮೊಟೊ, ಇವ್ರು ಅಪ್ಪ ನಮ್ಮ ಇವ್ರು ಬೇಡ ಅಂದ್ರು ನನಗೆ ಅಲ್ಲಿ ಹಾಕಿದ್ರು ಬೇಜಾರು.
ಹ್ಮ್ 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 ಹ್ಮ್
ಆವಾಗ ಅವರು ನೋಡ ನಾನು ಹೇಳ್ದೆ ಹಾಕಿದ ಹೋಗಿ ಲಾಸ್ ಆಗ್ಬಿಡ್ತು ಅನ್ನೋದ್ ಬೇಡ.
ಹ್ಮ್
ಅವಾಗ ಅಷ್ಟಲ್ರು ಹೇಳಿದ್ರೆ ಬಿಡು ಇನ್ನೇನು ಎಲ್ಲ ಹಾಕನಿ ಅಂತ ಒಂದೇ ತರ ಇದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ.
ಹ್ಮ್. ಎಲ್ಲಾರ ಮನ್ಸು ಒಂದೇ ಆಗಿದ್ದಾಗ ಅವಾಗೆಲ್ಲ ಸಕ್ಸಸ್ ಆಗುತ್ತೆ.
ಅವಾಗ ಚೆನ್ನಾಗ್ ಅನ್ಸುತ್ತೆ. ಏನ್ ಲಾಸ್ ಆದ್ರೂ ಒಂದ್ ವೇಳೆ ಏನ್ ಅನ್ಸಲ್ಲ ಬಿಡು ಹಾಕಿದ್ವಿ ಹೋಗೈತಿ ಅಂದ್ರೆ.
ಹ್ಮ್ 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 ಹ್ಮ್
ಇವು ಹಂಗೆ ನಾನು ಒಬ್ಬೊಬ್ಬರೇ ಹಾಕಿದ್ರೆ ಒಂದ್ ಸ್ವಲ್ಪ ಇನ್ನೊಂದ್ಸಲಿ ಹಾಕ್ಬೇಕಾದ್ರೂ ಅವಾಗ ಹೇಳಿದ್ರು ಹಾಕ್ಬಾರ್ದಾಗಿತ್ತು ಆ ತರ ಅನ್ಸುತ್ತೆ.
ಹ್ಮ್ ಹಾ
ಅದಕ್ಕೆ ಹಿಂಗೆ ಎಲ್ಲರೂ ಒಂದೇ ತರ ಇದ್ರೆ ಮಾತ್ರ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಓಕೆ ಅಣ್ಣ, ಇದು ನಿಮ್ದು ಈ ಭೂಮಿ ಐತಲ್ಲ, ಇದು ಯಾವ ತರ ಭೂಮಿ? ಕಪ್ಪನೆಲ, ಕೆಂಪನೆಲ, ಎರೆಹೊಲ?
ಇದು ಇತ್ಲಾಗೆಲ್ಲ ಕೆಂಗ್ಲು ಅಂತಾರಲ್ಲ, ಆ ತರ ಬರುತ್ತೆ. ಒಂದು 5 ಎಕರೆ.
5 ಎಕರೆ.
ಇನ್ನ ಒಂದ್ 6 ಎಕರೆ ಅದು ಒಂಥರ ಒಂಡು ಮಣ್ಣು ಅಂತಾರೆ. ಅದು ಕೆಂಪು ಒಂಡೆನೆ, ಅದು ಕಟ್ಟೆನೆಲ್ಲ, ಅದು ಎಲ್ಲ ಅದು ಸ್ಮೂತ್ ಮಣ್ಣು ಬರುತ್ತೆ.
ಸ್ಮೂತ್ ಮಣ್ಣು.
ಇದು ಒಂದ್ 5 ಎಕರೆ ಒಂದ್ ಸ್ವಲ್ಪ ಗಟ್ಟಿ ಕೆಂಗ್ಲು ಬರುತ್ತೆ ಅಂತಾರಲ್ಲ.
ಓಕೆ, ಕೆಂಪು ನೆಲ ಕೆಂಗ್ಲು ಅಂತೀವಿ.
ಈ ಪುದೀನನು ಇರೋದು ಗಟ್ಟಿ ಕೆಂಗ್ಲಾಗೆ ಇರ್ಬೇಕು ಆದಷ್ಟು.
ಓಕೆ.
ಇದು ಗಟ್ಟಿ ನೆಲದಾಗಿದ್ರೆ ಒಳ್ಳೆ ಚೆನ್ನಾಗಿರುತ್ತೆ. ಹಿಂಗ್ ತುಳ್ದ ಬಿದ್ದಾಗ ಕೆಸರು ಕಾಲ್ ಒಳಕ್ ಹೋಗಲ್ಲ. ಆ ತರ ಅದಕ್ಕೆ ಇದನ್ನ ಈ ನೆಲ ಆರಿಸ್ಕೊಂಡಿವಿ.
ಆರಿಸ್ಕೊಂಡಿದ್ರ. ಓಕೆ ಅಣ್ಣ, ಇದು ಭೂಮಿ ಸುಮ್ನೆ ಸೆದಾಪ್ಲ ಭೂಮಿ ಅಂದ್ರೆ ಭೂಮಿ ತಾಕತ್ತೈತಾ ತಾಕತ್ತಿಲ್ವಾ?
ಇದು ಭೂಮಿ ಇಲ್ಲಿ ನಮ್ಮ ಊರಾಗೆ ತಾಕತ್ ಕಮ್ಮಿ. ನಮ್ಮ ಏರಿಯಾ
ಯಾವ ಎಲ್ಲ ಭೂಮಿನೂ ಅಷ್ಟೇ.
ಈ ಕೆಂಗ್ಲು ಭೂಮಿ ಏನೈತೆ ಅದೆಲ್ಲ ಒಂದ್ ಸ್ವಲ್ಪ ಕಮ್ಮಿ, ಇದು ಅಷ್ಟೊಂದ್ ತಾಕತ್ ಇರಲ್ಲ.
ಓಕೆ, ನೀವೇನಿದ್ರು ಹೊರಗಡೆಯಿಂದ
ಹೊರಗಡೆ ಇದ್ದ ಗೊಬ್ಬರ ಹಾಕೊಂಡು ಮೆಡಿಸಿನ್ಗಳು, ಗೌರ್ಮೆಂಟ್ ಗೊಬ್ಬರ ಅದು ಇದು ಹಾಕೊಂಡು ಎಲ್ಲ ಬೆಳೆಸ್ತಾರೆ ಚೆನ್ನಾಗಿ. ಅದರಿಂದ ಹಂಗ್ ನಡೀತವೆ. ಈ ಎರೆ ಭೂಮಿ ಇದ್ದಂಗೆ ಇದೇನು ಅಷ್ಟೊಂದ್ ಇದಿಲ್ಲ. ನೀರು ಗೊಬ್ಬರ ಜಾಸ್ತಿ ಕೇಳುತ್ತೆ ನಮ್ ಕಡೆ.
ಓಕೆ ಓಕೆ.
ಇಲ್ಲಿ ಈ ಏರಿಯಾ ಮಾತ್ರ ನಮ್ ಬೌಂಡ್ರಿ ಐತಲ್ಲ ಇಲ್ಲಿ ಕೆಂಗ್ಲು, ನೀರು ಗೊಬ್ಬರ ಜಾಸ್ತಿ ಕೇಳ್ತದೆ.
ಓಕೆ ಅಣ್ಣ, ಈ ನಿಮ್ ಏರಿಯಾದಾಗೆ ಮಳೆಗಾಲ ಹೆಂಗಾಗುತ್ತೆ ವರ್ಷ ವರ್ಷ?
ಈ ಮಳೆಗಾಲ ಅದು ಮಳೆ ಜಾಸ್ತಿ ಇರುತ್ತೆ, ಪರವಾಗಿಲ್ಲ, ಏನು ಪರವಾಗಿಲ್ಲ. ಒಂದ್ ಸ್ವಲ್ಪ ಮಳೆ ಆದಷ್ಟು ಒಂದ್ ಸ್ವಲ್ಪ ಕಮ್ಮಿ ಇದ್ರೆ ಬೆಳೆ ಚೆನ್ನಾಗ್ ಬರುತ್ತೆ.
ಬೆಳೆ ಚೆನ್ನಾಗ್ ಬರುತ್ತೆ.
ಮೊನ್ನೆ ವರ್ಷ ಎಲ್ಲ ಮಳೆ ಜಾಸ್ತಿ ಆಗ್ಬಿಟ್ಟು ಒಂದ್ ಸ್ವಲ್ಪ ಶೀತ ಆಗ್ಬಿಡುತ್ತೆ ಎಲ್ಲ.
ಓಕೆ ಅಣ್ಣ, ನಿಮ್ಮೂರಲ್ಲೆಲ್ಲ ಇವಾಗ ಬೋರ್ ಕೊರೆದ್ರೆ ಎಷ್ಟಡಿ ನೀರ್ ಬರ್ತವೆ? ಅವಾಗೂ ಇವಾಗೂ ಹೆಂಗೈತಲ್ಲ ಅಂತರ್ಜಲ ಸ್ವಲ್ಪ?
ಇವಾಗ ಒಂದ್ ಸ್ವಲ್ಪ ಪರವಾಗಿಲ್ಲ, ಮೇಲೆ ಬೀಳ್ತಾವ ಒಂದ್ 200 ಅಡಿ ಒಳಗೆ, 200 ಅಡಿ ಇಷ್ಟೊತ್ತಿಗೆ ಬಿದ್ಬಿಡ್ತಾವ ನೀರು. ಹೋದ್ನೇ ವರ್ಷ ಒಂದ್ ಸ್ವಲ್ಪ ಸಮಸ್ಯೆ ಆಗಿತ್ತ. ಅವಾಗೆಲ್ಲ 500 600 ರೂಪಾಯಿ ಇತ್ತು.
600 ರೂಪಾಯಿ ಇತ್ತು.
ಇವಾಗ ಒಂದ್ ಸ್ವಲ್ಪ ಪರವಾಗಿಲ್ಲ, ಮೇಲೆ ಸಿಗ್ತವೆ. ಆದ್ರೂ ಒಡ್ಸೋರು ಒಂದು ಹೆಚ್ಚು ಕಮ್ಮಿ ಒಂದ್ 500 ಮೇಲೆ ಒಡಿಸ್ತಾರೆ.
500 ಮೇಲೆ ಓಡಿಸ್ತಾರೆ.
ಯಾಕಂದ್ರೆ ನೀರು ಆಳದಾಗಿದ್ರೆ ಬೇಗ ಕಮ್ಮಿ ಆಗಲ್ಲ ಅಂತ.
ಓಕೆ ಅಣ್ಣ, ಅದು ಹಳೆ ಅಡಿಕೆ ಗಿಡಗಳು ಎಷ್ಟು ವರ್ಷ ನಿಮ್ಮ?
ಅವು ಈಗ ಆಲೆ 3 ವರ್ಷ ತುಂಬೈತಿ.
ಅದೇ ಅದು ಅವೇ ದೊಡ್ಡವ?
ಅವೇ ದೊಡ್ಡವು.
ಗೋಟ್ ಎಲ್ ತಂದಿದ್ರಣ್ಣ?
ಅವು ಗೋಟು ಇಲ್ಲೇ ಮರದಸ್ನಳ್ಳಿ ಅಂತ ಪಾಗೋಡ ಹತ್ರ. ಅವು ನಮ್ಮ ಅಕ್ಕರವೇ.
ನಿಮ್ಮ ಅಕ್ಕನ ಅಲ್ಲಿ ಕೊಟ್ಟಿದ್ರಾ?
ಅಲ್ಲಿ ನಮ್ಮ ಇನ್ನೊಬ್ಬ ಅಕ್ಕ, ನಮ್ ದೊಡ್ಡಮ್ಮನ ಮಗಳು. ಅಲ್ಲಿ ಅವ್ರ ಅಡಿಕೆ ತೋಟ ಒಂದ್ ಸ್ವಲ್ಪ ಚೆನ್ನಾಗಿ ಫೇಮಸ್. ಎಲ್ಲೂ ಹಾಕದ್ ಬೇಡ, ನಾನು ಕೊಡ್ತೀನಿ ಅಂತ ಹೇಳಿ ಅವನ್ನು ಕೊಟ್ಟಿದ್ರು.
ಎಷ್ಟೆಷ್ಟು ತಗೊಂಡಿದ್ರ ದಾಯ?
ದಾಯಿ 8 8 ಐತಿ, ಎಲ್ಲ 8 8.
ಎಲ್ಲ 8 8.
ನಮ್ಮೂರಾಗೆಲ್ಲ 8 8 ಮಾಡ್ತಾರೆ. ಅದು ಕಮ್ಮಿ ಮಾಡ್ತಾರೆ. ನಮ್ದು ಟ್ಯಾಕ್ಟ್ರಿ 8 8 ಇದ್ರೆ ನಮ್ ಟ್ಯಾಕ್ಟ್ರಿ ಕರೆಕ್ಟ್ ಅಡ್ಡಾಡುತ್ತೆ.
ದೊಡ್ಡ ಟ್ರ್ಯಾಕ್ಟರ್ನಾ?
ಕರೆಕ್ಟ್ ಆಗಿ ಅಡ್ಡಾಡುತ್ತೆ ಅದು.
ಟ್ರ್ಯಾಕ್ಟರ್ ಯಾವ್ದೈತೆ ನಿಮ್ದು?
ಇದು ಮಹೇಂದ್ರ ಭೂಮಿ ಪುತ್ರ.
ಓಕೆ, ಈ ಕಡೆ ಎಲ್ಲ ಮಹೇಂದ್ರ ಟ್ರ್ಯಾಕ್ಟರ್ ಜಾಸ್ತಿ ಅಲ್ಲ?
ಈ ಕಡೆ ಎಲ್ಲ ಮಹೇಂದ್ರ ಇದಾವೆ. ಇವ್ ಯಾವ ಜಾಂಡೀರ್ ಇದಾವೆ, ಜಾಂಡೀರು ಮಹೇಂದ್ರ ಅಷ್ಟೇ, ಎರಡೇ, ಬೇರೆ ಗಾಡಿ ಇಲ್ಲ.
ಹಾ, ಎರಡೇ ಅಲ್ಲ, ಬೇರೆ ಗಾಡಿ ಇಲ್ಲ.
ಇಲ್ಲ, ಅವು ಒಂದ್ ಸ್ವಲ್ಪ ಮಹೇಂದ್ರನೇ ಮುಂದೆ ಇದಾವೆ.
ಹ್ಮ್ ಹ್ಮ್
ಸ್ವಲ್ಪ ಚೆನ್ನಾಗ್ ಅನುಕೂಲ ಆಗುತ್ತೆ ಅವು, ಮೈಲೇಜ್ ಎಲ್ಲ ಬರ್ತಾವ, ಅಷ್ಟೊಂದು ಖರ್ಚುನು ಕಡಿಮೆ.
ಹಾ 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 ಓಕೆ.
ಅದ್ರಿಂದ ಏನು ಅವೇ ಗಾಡಿಗಳೇ ತರ್ತಾರೆ ಬರೀ.
ಹಾ ಓಕೆ ಅಣ್ಣ, ಈಗ ಈ ಪುದೀನ ಸೊಪ್ಪು ಈಗ ಕೀಳೋದಾಯ್ತು ಅನ್ಕೊಳ್ರಿ, ನಾಳೆ ಬೆಳಿಗ್ಗೆ ಮಾರ್ಕೆಟ್ಗೆ ಹೋಗ್ಬೇಕು. ಇದನ್ನೇನಾದ್ರು ತೊಳಿಬೇಕಾ ತೊಳೆಯಲ್ವಾ ಅಥವಾ ಯಾವ ತರ ಇದು?
ಇದು ಏನಿಲ್ಲ, ಇವಾಗ ಇದೇ ಚೀಲ ಕೆಂಪು ಚೀಲ ಐತಲ್ಲ ಇಲ್ಲಿ, ಆ ಕೆಂಪು ಚೀಲಕ್ಕೆ ಒಂದು ಈ ನೀರುಳ್ಳಿ ಚೀಲ, ಅವಕ್ಕೆ ಅದೆಷ್ಟೆಷ್ಟು ಹಿಡಿತೈತೆ ಅಷ್ಟಷ್ಟು ತುಂಬಿಟ್ಟು 500 ಶೂಡಾದ್ರೆ 2 ಚೀಲ ಆಗ್ಬಿಡುತ್ತೆ.
ಹಾ ಹಾ ಈರುಳ್ಳಿ ಚೀಲ. ಹಾ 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 ಹಾ
ಅದಕ್ಕೆ ಫುಲ್ ಇಲ್ಲೇ ಇಲ್ಲೇ ತುಂಬಿಟ್ಟು ಇಲ್ಲೇ ಪ್ಯಾಕ್ ಮಾಡಿ ಮನೆ ಹತ್ರ ತಗೊಂಡೋಗಿ ಒಂದ್ 2-3 ಬಕೆಟ್ ಚೀಲದ ಮೇಲೆ ನೀರ್ ಹಾಕ್ಬಿಡ್ತೀವಿ.
ಹಾ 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 ಹಾ
ನೀರ್ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ರೆ ಎಲ್ಲ ಅದೇ ಅದೇ ಇಳ್ಕೊಂಡು ಒಂದ್ ಟೈಮ್ ಹಾಕಿದ್ರೆ ಸಾಕು ಸಾಯಂಕಾಲ.
ಓಕೆ ಅಣ್ಣ, ಇದನ್ನೇನು ಯಾಕಂದ್ರೆ ಇದ್ರಲ್ಲಿ ಬೇರೆ ಇರಲ್ವಲ್ಲ, ಹಂಗಾಗಿ ಆ ಕಡೆಗೆ ಈ ಕಡೆಗೆ ಜೋಡಿಸ್ಬೇಕು ಅಂತ ಏನಿಲ್ಲ.
ಏನಿಲ್ಲ, ಒಂದು ಲಾಂಗ್ ಇದ್ರೆ ಜೋಡಿಸ್ಬೇಕು.
ಹಾ
ಹಿಂಗೆ ಒಂದ್ ಲೆವೆಲ್ಗೆ ಐತಾ, ಮೀಡಿಯಂ ಐತಲ್ಲ ನಡೀತತೆ.
ಹಾ ಮೀಡಿಯಮ್ ಐತಲ್ಲ. ಹಾ ಹಾ
ಲಾಂಗ್ ಇದ್ರೆ ಜೋಡಿಸ್ಲೇಬೇಕು, ಇಲ್ಲಾಂದ್ರೆ ಹಿಂಗೆಲ್ಲ ಚಪ್ಪಟೆ ಆಗ್ಬಿಡುತ್ತೆ.
ಓಕೆ.
ಹಿಂಗೆ ಇರುತ್ತೆ, ಆದಷ್ಟು ಮುರಿಯಲ್ಲ ಇದು, ಟೆಂಪರ್ ಜಾಸ್ತಿ ಇದು.
ಹಾ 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 ಮುರಿಯಲ್ಲ, ಬಗ್ಗಲ್ಲ.
ನೋಡಿ, ಮುರಿಯಲ್ಲ, ಬಗ್ಗಲ್ಲ. ಹಿಂಗ್ ಹಿಂಗ್ ಉಂಡೆ ಆಗಿರುತ್ತಾ, ಅಲ್ಲಿ ಹೋಗಿ ಸುರು ಹಿಂಗ್ ಚೀಲ ಕೊಡ್ಬಿಟ್ರೆ ಹಿಂಗ ಆಗ್ಬಿಡ್ತತೆ.
ಹ್ಮ್ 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 ಹಾ ಹಾ ಕರೆಕ್ಟ್. ಹಾ ಸರಿ ಸರಿ, ಬೆಂಡೆಲ್ಲ ಏನಾಗಲ್ಲ, ಸ್ಟ್ರೆಂತ್ ಇರುತ್ತಲ್ಲ.
ಏನಾಗಲ್ಲ, ಸ್ಟ್ರೆಂತ್ ಇರುತ್ತೆ, ಬುಡ್ದಾಗೆ ಬೇರೆ ಇರಲ್ಲ, ಅದು ಎಲ್ಲ ಅತ್ಲಾಗ ಇತ್ಲಾಗ ಆಗತ್ತೆ ನಮ್ಮಕ್ಕೆ, ಏನ್ ಪರವಾಗಿಲ್ಲ ನಡೀತೈತೆ.
ಹ್ಮ್ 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 ಓಕೆ.
ಅದರಿಂದ ಇದು ಇದೇನು ಕೊಯ್ದಂದಾದ್ರೆ ಕೆಲ್ಸ, ಇದ್ರದ್ದು ಆಮೇಲೆ ಕೆಲ್ಸನೇ ಇಲ್ಲ.
ಹಾ
ಕೊತ್ತಂಬರಿ ಹಂಗಲ್ಲ, ತೊಳಿಬೇಕು, ತಿರ್ಗೆಲ್ಲ ಹಿಂಗ್ ಜೋಡಿಸ್ಬೇಕು ಮನೆಗ್ ತಗೊಂಡೋಗಿ.
ಹಾ ಹಾ ಹಾ
ತಿರ್ಗಾ ಬೆಳಗಿನ ಜಾವ 3 ಗಂಟೆಗೆ ಎದ್ದು ತಿರ್ಗಾ ಗಂಟು ಕಟ್ಬೇಕು.
ಹ್ಮ್ ಹ್ಮ್
ಇದು ಇವಾಗ ತುಂಬಿಟ್ಟಿದ್ದು ನಾಳೆ ಹೋಗಿ ಅಲ್ಲಿ ಬೆಳಿಗ್ಗೆ 4 ಗಂಟೆಗೆ ಹೋಗಿ ಬಿಚ್ಚೋದು, ಅದೇನ್ ಪರವಾಗಿಲ್ಲ.
ಓಕೆ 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 ಅಣ್ಣ, ಇದು ನಾರ್ಮಲ್ ಆಗಿ ಕೊಯ್ಯಕ್ಕೆ ಎಷ್ಟು ಗಂಟೆಯಿಂದ ಶುರು ಮಾಡ್ತೀರಾ?
ಇದು ಈಗ ಜಸ್ಟ್ ಬಂದಿದ್ವಿ ಒಂದು 4:30ಗೆ.
ಹಾ
4:30ಗೆ ಬಂದ್ರೆ ಒಂದು 5:30 ಅಷ್ಟೇ, ಒಂದ್ ಗಂಟೆಗೆ.
ಓಕೆ. ಈಗ ಈ ಕೊಯ್ದವರು ನೀವು ನಿಮ್ಮ ತಾಯಿಯವರ?
ಒಂದ್ ಗಂಟೆಗೆ ಇಬ್ರಲ್ಲಾದ್ರೆ
ಓಕೆ, ಇಬ್ರು ಸೇರ್ಬಿಟ್ಟು ಎಷ್ಟು ಕೊಯ್ತೀರಾ?
ಇಬ್ರು ಸೇರಿ ಒಂದ್ ಗಂಟೆಗೆ 500 ಕೊಯ್ತೀವಿ.
ಗಂಟೆಗೆ 500 ಕೊಯ್ತೀರಾ?
ಗಂಟೆಗೆ 500.
ನಿಮ್ ಟಾರ್ಗೆಟ್ ಇರೋದು ಅಷ್ಟೇನಾ?
ನಮ್ ಟಾರ್ಗೆಟ್ ಇವತ್ತು ಅಷ್ಟೇನೆ.
ಹಾ ಹಾ ಹಾ
ಬೇಕಂದ್ರೆ ಒಂದ್ ಸ್ವಲ್ಪ ಬೇಗ ಬಂದ್ಬಿಡ್ತೀವಿ, ಅವಾಗ ಹೆಚ್ಚು ಕಮ್ಮಿ ಒಂದು 1000 ಬೇಕಂದ್ರೆ ಒಂದ್ ಗಂಟೆ ಮುಂಚೆ ಬಂದ್ರೆ ಆಗೋಗ್ಬಿಡುತ್ತೆ.
ಹಾ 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 ಓಕೆ ಓಕೆ ಅಣ್ಣಾರ, ವಿಡಿಯೋ ಮುಗಿಸ್ತಾ ಇದ್ದೀನಿ.
ಅದೇನು
ಈ ಪುದೀನ ಸೊಪ್ಪು ಬೆಳೆ ಎಲ್ಲ ಆಯ್ತು, ಅಥವಾ ನಾನ್ ಕೇಳೋದು ಬಿಟ್ಟು ಬಿಟ್ಟು ನೀವು ಹೇಳೋದೇನಾರು ಆಯ್ತಾ ನಮ್ಮ ವೀಕ್ಷಕರಿಗೆ ಇನ್ನೇನಾದ್ರು?
ಏನಿಲ್ಲ, ಅದೇ ಯಾವ ಬೆಳೆ ಬೆಳೆದ್ರು ಒಂದ್ ಸ್ವಲ್ಪ ನೀಟಾಗಿ ಬೆಳ್ಕೊಂಡು ಹೋದ್ರೆ ಏನ್ ಸಮಸ್ಯೆ ಇಲ್ಲ.
ಹಾ ಹಾ ಮುತುವರ್ಜಿ ವಹಿಸಿ ಆಸಕ್ತಿ ವಹಿಸಿ ಮಾಡ್ಬೇಕು.
ಮತ್ತೆ ಮಾಡ್ಬೇಕು.
ಹಾ ಹಾ
ಆದ್ರೂ ಹಿಂಗೆ ಇದೆ ಇವಾಗ ರೇಟ್ ಚೆನ್ನಾಗೈತೆ ಅಂತಾನೆ ಒಂದ್ 2 ಎಕರೆಗೆ ಹಾಕಿದ್ರೆ ಏನು ಸಿಗಲ್ಲ.
ಹಾ ಹಾ ಮೀಡಿಯಂ ಲಿಮಿಟ್ ಅಲ್ಲೇ ಇರ್ಬೇಕು.
ಲಿಮಿಟ್ ಆಗಿದ್ರೆ ಈಗ ಆದ್ರೂ ಹೋದ್ರು ಇವಾಗ ಹೇಳಿದ್ನಲ್ಲ ಹಂಗೆ ಒಂದಿಷ್ಟು ತಗೊಂಡ್ ಹೋದ್ವಿ, ಒಂದ್ 2000 ರೂಪಾಯಿ ಸೊಪ್ಪು ಮಾರ್ಕೊಂಡು ಅಷ್ಟೇ ಇರ್ಬೇಕು.
ಹಾ ಹಾ ಹಾ
ಏ ಇದು ನೋಡು 500 ಶೂಟಿಗೆ 2000 ಬಂದ್ಬಿಡ್ತು, ಒಂದ್ 10,000 ಕೊಯ್ಯನಂದ್ರೆ ಹಂಗ್ ನಡೆಯಲ್ಲ.
ಓಕೆ, ನಡೆಯಲ್ಲ.
ಹಂಗ್ ಮುಂದ್ ಬಿದ್ರೆ ಎಲ್ಲ ಲಾಸ್ ಆಗ್ಬಿಡುತ್ತೆ, ಎಲ್ಲರಿಗೂ ಲಾಸ್ ಆಗುತ್ತೆ.
ಹಾ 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 ಹಾ
ಏನೋ ಇವಾಗ ಒಂದ್ ಅರ್ಧ ಎಕರೆ ಹಾಕೊಂಡು ಅಷ್ಟೇ ಇರ್ಬೇಕು.
ಅಷ್ಟೇ ಇರ್ಬೇಕು.
ಯಾವ್ದನ್ನಾಗ್ಲಿ ಒಂದ್ ಸ್ವಲ್ಪ ನೋಡ್ಕೊಂಡ್ ಮಾಡಿದ್ರೆ ಚೆನ್ನಾಗ್ ನಡೀತೈತೆ, ಏನ್ ಪರವಾಗಿಲ್ಲ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಇದೇ ಪುದೀನ ಒಳ್ಳೆ ಹಿಂಗ್ ಹೇಳಿದ್ರು ಮಾಹಿತಿ ಅಂತ ಹೇಳಿ ಒಂದ್ 2 ಎಕರೆಗೆ ಹಾಕ್ಬಿಟ್ರೆ ಏನು ಸಿಗಲ್ಲ.
ಹಾ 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 ಏನು ಸಿಗಲ್ಲ.
ಏನು ಸಿಗಲ್ಲ.
ಓಕೆ, 2 ಎಕರೆ ಗಟ್ಲೆ ಹಾಕಿದ್ರೆ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ. ಕೂಲರ್ ಇಟ್ಕೊಂಡ್ ಮಾಡಿದ್ರೆ ಏನು ಉಳಿಯೋದಿಲ್ಲ.
ಏನು ಉಳಿಯೋದಿಲ್ಲ. ಮನೆಯರೇ ಮಾಡ್ಕೊಂಡು ಮಾಡ್ಬೋದು. ಈಗ ಏನೋ ಈ ಒಂದ್ ದಬಾಶಿ ಹಿಂಗೆ ನೋಡು, ಆದಾಯ ಹಿಂಗೆ ಐತಿ, 4 ರೂಪಾಯಿ ಶೂಡು ಅಂತ ಹೇಳಿ ಒಂದ್ 2 ಎಕರೆಗೆ ಹಾಕ್ಬಿಟ್ರೆ ತಿರ್ಗಾ ಲಾಸ್ ಆಗ್ಬಿಡುತ್ತೆ.
ಹೌದು.
ಏನು ಒಂದ್ ಅರ್ಧ ಎಕರೆ.
ಆಮೇಲೆ ಏನಾಗುತ್ತೆ ಅಂತಂದ್ರೆ, ಇವಾಗ ನೀವಾಗ ಉದಾಹರಣೆಗೆ ಡೈಲಿ ದೂರಕ್ಕೆ ಒಂದ್ 5,000 ಪುದೀನ ಶೂಟ್ ಬರ್ತಾವೆ ಅನ್ಕೊಂಡ್ರಿ.
ಹ್ಮ್ ಹ್ಮ್
ಎರಡೆರಡು ಎಕರೆ ಹಾಕ್ಬಿಟ್ಟು ಒಂದೇ ಸರಿ 20,000 20,000 ಶೂಟ್ ದೂರಕ್ಕೆ ಬಂದ್ವು ಅಂದ್ರೆ 2 ರೂಪಾಯಿ ಇದ್ದಿದ್ದು 50 ಪೈಸೆ, 25 ಪೈಸೆ ಆಗುತ್ತೆ.
ಅಲ್ಲಿ 50 ಪೈಸಾ ಕೊನೆಗೆ ತಾಣರೇ ಇಲ್ದಂಗ ಹಂಗಾಗುತ್ತೆ.
ತಗೊಳರ ಇಲ್ದಂಗ ಆಗುತ್ತೆ. ಓ, ಹಂಗೆ. ಲಿಮಿಟ್ ಅಲ್ಲಿ ಇರ್ಬೇಕು.
ಅದ್ರಾಗು 2 ಎಕರೆ ಇತ್ತಂದ್ರೆ ಇನ್ನು ಇವಾಗ ನೋಡು, ಒಂದ್ 10 ಜನಕ್ಕೆ ಕೂಲರ್ ಕೊಯ್ದು ಎಲ್ಲಿಗೆ ಹಾಕಕ್ಕೂ ಬರಲ್ಲ.
ಹೌದೌದು.
ಎಲ್ಲಿಗೆ ಸೇಲ್ ಮಾಡ್ತೀಯಾ? ಇವಾಗ ನಾವೇ ಇಬ್ಬರು ಕೂಲರ್ದು ಬೇಡ, ಏನು ಬೇಡ.
ಹ್ಮ್ ಹ್ಮ್
ಎಷ್ಟಾಗುತ್ತೆ ಅಷ್ಟು ಕೊಯ್ಕೊಂಡು ಆರಾಮ್ ಮಾಡ್ಕೊಂಡ್ರೆ ಏನು ಅನ್ಸಲ್ಲ ಅನ್ಸುತ್ತೆ. ಆಮೇಲೆ ಇದೇ ಹೇಳ್ಬಿಟ್ಟ ಅಂತ ಹೇಳಿ ಒಂದ್ 10 ಎಕರೆಗೆ ಹಾಕಿ ಅದೆಲ್ಲ ಮೈ ಮೇಲೆ ಬಂದ್ಬಿಟ್ರೆ ಕಷ್ಟ ಆಗುತ್ತೆ. ಅವಾಗ ಹಂಗ್ ಮೇಂಟೈನ್ ಮಾಡಕ್ ಆಗಲ್ಲ.
ಓಕೆ ಅಣ್ಣಾರ, ಇಷ್ಟೊತ್ತು ಈ ಪುದೀನ ಸೊಪ್ಪು A to Z ಯಾವ ತರ ಬೆಳಿತೀರಾ, ಮಾರ್ಕೆಟಿಂಗ್ ಯಾವ ತರ ಆಗುತ್ತೆ, ಎಷ್ಟು ವರ್ಷಕ್ಕೆ ಬರುತ್ತೆ, ಇದ್ರದ್ದೆಲ್ಲ ನಮ್ಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ರ. ನಿಮ್ದು ಕೃಷಿ ಜೀವನದಲ್ಲಿ ಇದೇ ತರ ನಿಮ್ಗೆ ಒಳ್ಳೆ ಸಕ್ಸಸ್ ಇರ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀನಿ. ನಮಸ್ಕಾರ ಅಣ್ಣಾರೇ.
ನಮಸ್ಕಾರ.
ಓಕೆ.